ಅಕ್ಕಲಕೋಟೆಯ ಶರಣಪ್ಪನವರು. ಅಕ್ಕಲಕೋಟೆ ಶರಣಪ್ಪನವರು ವಿನ ಸಿದ್ಧಾರೂಢ ಕಥಾಮೃತ ಪೂರ್ಣ ಆಗೋದೇ ಇಲ್ಲ. ಸಿದ್ಧಾರೂಢರ ಕೀರ್ತಿ ದೇಶ ವಿದೇಶಗಳಿಗೂ ತಲುಪಿಸಿದಂಥ ಮಹಾನ್ ಕೀರ್ತಿ ಅಕ್ಕಲಕೋಟೆ ಶರಣಪ್ಪನವರಿಗೆ ಸಲ್ತದೆ. ಇವರು ಕೀರ್ತನೆಗಳನ್ನು ಹೇಳ್ತಾ, ಪುರಾಣವನ್ನು ಹೇಳ್ತಾ, ಎಲ್ಲೋದರೂ ಸಿದ್ಧಾರೂಢ ನಾಮವನ್ನು ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಶ್ರಾವಣ ಮಾಸವಿರಲಿ, ಶಿವರಾತ್ರಿ ಸಮಯವಿರಲಿ, ಸಾವಿರಾರು ಭಕ್ತರನ್ನು ಕರ್ಕೊಂಡು ಹುಬ್ಬಳ್ಳಿಗೆ ಹೋಗ್ತಾ ಇದ್ರು. ಈಗಲೂ ಇವರು ಸ್ಥಾಪಿಸಿದಂಥ ಸಿದ್ಧಾರೂಢ ಮಠಗಳು ಸಾಕಷ್ಟಿವೆ. ಅಷ್ಟೇ ಅಲ್ಲ, ವೀರಶೈವ ಧರ್ಮವನ್ನು ಉದ್ಧಾರ ಮಾಡಿದವರು. ಅದು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun. Arun's Divine Narratives YouTube ಚಾನಲ್ಗೆ ಸ್ವಾಗತ. ತಾವು ಇಲ್ಲಿವರೆಗೆ ನನ್ನ ಚಾನಲ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಸಿದ್ಧಾರೂಢ ಕಥಾಮೃತ ಎಲ್ಲರಿಗೂ ತಿಳಿಬೇಕು ಅಂತ ನಾನು ಯೂಟ್ಯೂಬ್ ಮುಖಾಂತರ ಹೇಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿವಸ ಸಿದ್ಧಾರೂಢರ ಮತ್ತು ಅಕ್ಕಲಕೋಟೆ ಶರಣಪ್ಪರ ಬಗ್ಗೆ ತಿಳ್ಕೊಳ್ಳೋಣ. ಹೇ ಸದ್ಗುರು ಸಿದ್ಧಾರೂಢ ಪ್ರಭುವೇ, ನಿನ್ನನ್ನು ಹೃದಯದಲ್ಲಿ ಚಿಂತಿಸಿದ ಕೂಡಲೇ ನೀನು ಬಂದು ಅಲ್ಲೇ ಇರುವಂಥವನಾಗು. ಅಂದರೆ ನಿನ್ನ ಕೃಪೆಯಿಂದ ಜನ್ಮವು ಸಾರ್ಥಕವಾಗುವುದು. ನೀನು ದಯೆಯಿಂದ ಒಲಿದೆಯೆಂದರೆ ಸಂಸಾರದೊಳಗಿರುವ ಈ ಅನೇಕ ದುಃಖಗಳೆಲ್ಲ ಸಂಪೂರ್ಣವಾಗಿ ನಾಶ ಹೊಂದಿ ಭಕ್ತರು ಸುಖದಿಂದ ಇರುವರು. ಸಂಸಾರದೊಳಗಿಂದ ಪಾರಾಗಲು ಜನರಿಗೆ ಇದೊಂದೇ ಉಪಾಯವಾಗಿರುತ್ತದೆ. ಅದೇನೆಂದರೆ, ಯಥಾಶಕ್ತಿಯಿಂದ ಸದ್ಗುರು ದೇವರನ್ನು ಪೂಜಿಸಬೇಕು. ಅದರಿಂದ ಸರ್ವ ಪಾಪಗಳು ನಾಶವಾಗಿ ಚಿತ್ತವು ತಾನೇ ಶುದ್ಧವಾಗುವುದು. ಈ ಸಾಧನೋಪಾಯವನ್ನು ಜನರಿಗೆಲ್ಲ ಬೋಧಿಸುವುದಕ್ಕೆ ತಾನೇ ಅನೇಕ ಸಾಧುರೂಪಗಳಿಂದ ನಟಿಸಿ ಸಂಸಾರಿಕರಿಗೆ ಬೋಧಿಸಿ ಸದ್ಗುರುವು ಅವರನ್ನು ಉದ್ಧಾರ ಮಾಡುವನು. ಸಾಧುವಾದ ಶರಣಪ್ಪ, ಅಕ್ಕಲಕೋಟೆಯ ಶರಣಪ್ಪ ಅವರು ಸದ್ಗುರು ಸಿದ್ಧಾರೂಢರ ಮೇಲೆ ಅತ್ಯುತ್ಕಟ ಪ್ರೇಮವುಳ್ಳವಂತನಾಗಿದ್ದರು. ಯಾವಾಗಲೂ ಜನರೊಳಗೆ ಸದ್ಗುರು ಕೀರ್ತನೆಯನ್ನು ವರ್ಣಿಸುತ್ತಾ ಲೋಕದಲ್ಲಿ ಬಹು ಖ್ಯಾತಿಗೊಂಡಿರ್ತಾ ಇದ್ರು. ಎಲ್ಲೇ ಹೋದರೂ ಅವರು ಸಿದ್ಧಾರೂಢ ನಾಮವನ್ನೇ ಹೇಳ್ತಾ ಇದ್ರು. ಶ್ರಾವಣ ಮತ್ತು ಶಿವರಾತ್ರಿ ಉತ್ಸವಗಳಿಗೆ ನೇಮ ಹಿಡಿದು ಸದ್ಗುರುಗಳ ಕಡೆ ಬರ್ತಾ ಇದ್ರು. ಇತರ ಕಾಲದಲ್ಲಿ ಕೀರ್ತನ ದಿಶೆಯಿಂದ ದೇಶ ದೇಶಗಳಲ್ಲೆಲ್ಲ ಸಂಚರಿಸಿ ಸಿದ್ಧಾರೂಢರ ಪ್ರವಚನವನ್ನು ಹೇಳ್ತಾ ಇದ್ರು. ಸಿದ್ಧಾರೂಢ ಕುರಿತಾದಂಥ ಕೀರ್ತನೆಯನ್ನು ಹೇಳ್ತಾ ಇದ್ರು. ಚಿಕ್ಕಂದಿನಿಂದ ಇವರಿಗೆ ಲಿಂಗ ಜಂಗಮ ಪೂಜೆಯಲ್ಲಿ ಬಹಳ ಪ್ರೇಮ, ವೀರಶೈವ ಧರ್ಮದ ಅಭಿಮಾನವೂ ಇತ್ತು. ಗುರುಭಕ್ತಿ ಮತ್ತು ಪರೋಪಕಾರದ ಕೃತ್ಯಗಳನ್ನೇ ಅವರು ಮಾಡ್ತಾಯಿದ್ರು. ಮುಂದೆ ಶರಣಪ್ಪನವರು ವೀರಶೈವ ಮತಭೇದವನ್ನು ಕಳೆದು ಐಕ್ಯ ಮತವನ್ನು ಸ್ಥಾಪಿಸಿ ಅಲ್ದಿಯೊಳಗೆ ಪ್ರತಿಷ್ಠಿತ ಒಂದು ತ್ರಿಷಷ್ಟಿ ಮಂಟಪವನ್ನು ರಚಿಸಿದರು. ಅಲ್ದಿ ಅಂದರೆ ಇವತ್ತಿನ ಆಳಂದ್.
ತ್ರಿಷಷ್ಠಿ ಮಂಟಪ ಪುರಾತನ ಜಂಗಮರನ್ನೆಲ್ಲ ಅಲ್ಲಿ ಪೂಜಿಸುವಂತರಾದರು. ಜಂಗಮರಿಗೋಸ್ಕರ ಅನೇಕ ಮಠಗಳನ್ನು, ವಿದ್ಯಾರ್ಥಿಗಳಿಗೋಸ್ಕರ ಸಂಸ್ಕೃತ ಪಾಠಶಾಲೆಗಳನ್ನು ಕೂಡ ಆರಂಭಿಸಿದರು. ದುಷ್ಕಾಲದಲ್ಲಿ ಅಂದರೆ ಬರಗಾಲದಲ್ಲಿ ಅನ್ನವಿಲ್ಲದ ಅನೇಕ ಬಡ ಜನರಿಗೆ ವರ್ಷ ತನಕ ಅನ್ನ ವಸ್ತ್ರಾದಿಗಳನ್ನು ಕೊಡ್ತಾ ಇದ್ರು. ಬಸವಣ್ಣನ ಕಾಲದಲ್ಲಿ ತಾನಿದ್ದಿದ್ದಾದರೆ ಆ ಪ್ರಭುವಿನ ಸೇವೆ ಮಾಡ್ತಾ ಇದ್ದೆ ಅಂತ ಅಕ್ಕಲಕೋಟೆ ಶರಣಪ್ಪನವರು ಚಿಂತಿಸ್ತಾ ಇರಬೇಕಾದ್ರೆ ಮಲ್ಲಿಕಾರ್ಜುನ ಅಂತ ಗುರುಗಳವ್ರ ಗುರುಗಳು ಹೇಳ್ತಾರೆ, ಶರಣಪ್ಪ, ಹನ್ನೆರಡನೇ ಶತಮಾನದ ಬಸವಣ್ಣ ನೆನೆಸಾಕತ್ತಿದ್ದೇನು, ಅದೇ ಮೂರ್ತಿಯು ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢನ ಹೆಸರಿನಲ್ಲಿದೆಯಪ್ಪ ಅಂತ ಹೇಳಿದ್ದು ಕೇಳಿ ಅವರು ಹುಬ್ಬಳ್ಳಿಗೆ ಬಂದು ಶ್ರೀ ಸಿದ್ಧಾರೂಢ ದರ್ಶನ ಮಾಡಿಕೊಂಡು ಮನಸ್ಸಿನಲ್ಲಿ ಅತ್ಯಂತ ಆನಂದಪಟ್ಟರು. ಬಹುಕಾಲ ಯೋಗಾಭ್ಯಾಸ ಮಾಡಿದರು. ಆದರೆ ಸ್ವರೂಪದಲ್ಲಿ ವೃತ್ತಿ ಸ್ಥಿರವಾಗಿರಲಿಲ್ಲ. ಈಗ ಸಿದ್ಧ ಸದ್ಗುರುಗಳ ಕಡೆಗೆ ಪ್ರಾಪ್ತನಾದ ಮೇಲೆ ಅವರ ಕೃಪೆಯಿಂದ ಪೂರ್ಣ ಜ್ಞಾನವನ್ನು ಹೊಂದಿದರು. ಅದರಿಂದ ಶರಣಪ್ಪನ ಚಿತ್ತವೃತ್ತಿಯು ಸ್ಥಿರವಾಗಿ ಸದ್ಗುರು ಚರಣಗಳಲ್ಲಿ ದೃಢವಾದ ಭಕ್ತಿ ಉಂಟಾಗಿ ಸಿದ್ಧಮಮಿಯು ಪ್ರತೀತಿಗೆ ಬಂತು. ಸರ್ವ ಜನರೊಳಗೆ ಗುರು ಕೀರ್ತನೆಯನ್ನು ವರ್ಣಿಸಬೇಕೆಂಬ ಉತ್ಕೃಷ್ಟ ಚಿತ್ ಇಚ್ಛೆಯನ್ನು ಧರಿಸಿ ದೇಶ ದೇಶಗಳಿಗೆ ಹೋಗುವಂಥವರಾದರು. ಪುರ ಪಟ್ಟಣ ಗ್ರಾಮಾದಿಗಳಲ್ಲಿ ಹೋಗಿ ಪ್ರೇಮಳ ಭಕ್ತ ಜನರನ್ನೆಲ್ಲ ಕೂಡಿಸಿ ಅವರಿಗೆ ಸದ್ಗುರು ಸಿದ್ಧಾರೂಢರ ಸಾಕ್ಷಾತ್ ಈಶ್ವರ ಅವತಾರಿ ಅಂತ ಬೋಧನೆ ಮಾಡ್ತಾಯಿದ್ರು. ಮುಖದಿಂದ ಸಿದ್ಧನಾಮವನ್ನು ಹಾಡುತ್ತಾ ಅಂತರದೊಳಗೆ ಅಂತರಂಗದೊಳಗೆ ಆತನು ಪ್ರೇಮದಿಂದ ಭರಿತನಾಗಿ ಉತ್ತಮವಾದ ಕೀರ್ತನೆಯನ್ನು ಮಾಡ್ತಿರ್ಬೇಕಾದ್ರೆ ಪರಮ ಆನಂದ ಉದ್ಭವಿಸ್ತಾ ಇತ್ತು. ಕೀರ್ತನೆಯೊಳಗೆ ಅದ್ಭುತ ಪ್ರೇಮ ಉಕ್ಕಿ ಬರ್ತಾ ಇತ್ತು. ಶ್ರೋತ್ರ ಜನರೆಲ್ಲರೂ ಕಣ್ಣಿನಿಂದ ನೀರು ಸುರಿಸ್ತಾ ಇದ್ರು. ಸಾಕ್ಷಾತ್ ತುಕಾರಾಮನೇ ಪುನಃ ದೇಹಧಾರಿಯಾಗಿ ಬಂದಿರುವೆನೋ ಎಂಬಂತೆ ಕಾಣಿಸ್ತಾ ಇತ್ತು. ಈ ಪ್ರಕಾರ ಸದ್ಗುರು ಭಕ್ತಿಯನ್ನು ಜನರೊಳಗೆ ಪಸರಿಸಿದ್ದರಿಂದ ಅವರ ದರ್ಶನ ಇಚ್ಛೆಯನ್ನು ಮನಸ್ಸಿನಲ್ಲಿ ಹಿಡಿಯುವವರು. ಶರಣಪ್ಪನು ಅವರನ್ನೆಲ್ಲರ ಕರ್ಕೊಂಡು ಬಂದು ಸದ್ಗುರು ಸಿದ್ಧಾರೂಢನ ಭೇಟಿ ಮಾಡಿಸ್ತಾ ಇದ್ರು. ಶರಣಪ್ಪನವರು ಮಹೋತ್ಸವಕ್ಕೆ ಬಂದಾಗ ಸಾವಿರಾರು ಭಕ್ತ ಜನರನ್ನ ಸಂಗಡ ಕರೆತಂದು ಸಿದ್ಧರ ಪಾದಕ್ಕೆ ಹಾಕಿ ತಾನು ಕೃತಕೃತ್ಯನಾದನಂತ ತಿಳ್ಕೊಳ್ತಾ ಇದ್ರು. ಸದ್ಗುರು ಬಳಿಗೆ ಒಮ್ಮೆಲೆ ಬಂದ ಮಾತ್ರದಿಂದ ಗುರುಭಕ್ತಿಯು ಆತನ ಚಿತ್ತದಲ್ಲಿ ಸ್ಥಿರಗೊಂಡು ಆಮೇಲೆ ಗುರುಚರಣವನ್ನು ಎಂದೆಂದಿಗೂ ಬಿಡನು. ಆ ಗುರುರಾಯನ ಚರಣಕೀರ್ತಿಯು ಹೀಗಿರುವುದು. ಈ ಸಾಧು ಶರಣಪ್ಪನಿಗೆ ಕೆಲವರು ಹೇಳ್ತಾ ಇದ್ರು, ಶರಣಪ್ಪ, ನಮ್ಮ ಹೊಟ್ಟೆಯಲ್ಲಿ ಮಕ್ಕಳಿಲ್ಲ, ಮಕ್ಕಳಾಗ್ತಾ ಇರಬೇಕಾದ್ರೆ ನಾವು ಏನು ಮಾಡಬೇಕು, ಯಾವ ದೇವರನ್ನು ಪೂಜಿಸಬೇಕು ಅಂದಾಗ ಅಕ್ಕಲಕೋಟೆ ಶರಣಪ್ಪನವರು ಒಂದೇ ಮಾತು ಹೇಳ್ತಾ ಇದ್ರು, ಸಿದ್ಧಾರೂಢ ಅಂತ ಇದ್ರು. ಹುಬ್ಬಳ್ಳಿಯೊಳಗ ವಾಸವಾಗಿರ್ತಕ್ಕಂಥ ಆ ಸಿದ್ಧಾರೂಢ ಸದ್ಗುರುನಾಥನು ಸಾಕ್ಷಾತ್ ಶಿವನ ಅವತಾರವಿರುವನು. ಶ್ರಾವಣ ಮತ್ತು ಮಾಘ ಮಾಸಗಳಲ್ಲಿ ಆತನ ಮಹೋತ್ಸವಗಳಾಗ್ತವೆ.
ಆತನ ದರ್ಶನಕ್ಕೆ ಹೋಗುವ ನೇಮವನ್ನು ಹಿಡಿದಿದ್ದಾದರೆ ನಿಮ್ಮ ಮನೋರಥಗಳು ಪೂರ್ಣವಾಗ್ತವೆ ಅಂತ ಹೇಳ್ತಾ ಇದ್ರು. ಈ ವಚನದಲ್ಲಿ ವಿಶ್ವಾಸವಿಟ್ಟು ಅಲ್ಲಿ ಮಹೋತ್ಸವಕ್ಕೆ ಬಂದು ಸಿದ್ಧಚರಣಕ್ಕೆ ಬಿದ್ದದ್ದೆಂದರೆ ಅವರ ಕಾಮನೆಗಳೆಲ್ಲ ಸಿದ್ಧಿಸ್ತಾ ಇದ್ದು. ಬಳಿಕ ಅವರು ಮರಣದ ಪರ್ಯಂತರ ಈ ನೇಮವನ್ನು ನಡೆಸುತ್ತಾ ಆ ಮೂಲಕ ಸರ್ವ ಪ್ರಕಾರದ ಕಲ್ಯಾಣ ಪ್ರಾಪ್ತಿ ಮಾಡಿಕೊಳ್ಳುವರು. ಸಿದ್ಧ ಮೂರ್ತಿಯು ದರ್ಶನವಾಗುವುದರಿಂದ ಇಹಪರ ಸುಖಗಳೆಲ್ಲ ಪ್ರಾಪ್ತವಾಗುವು. ಇರಲಿ. ಹುಬ್ಬಳ್ಳಿ ಸಮೀಪ ಉಣಕಲ್ಲವೆಂಬ ಗ್ರಾಮ. ಆ ಗ್ರಾಮದ ಭಕ್ತ ಜನರೆಲ್ಲರೂ ಕೂಡಿ ಅಕ್ಕಲಕೋಟೆ ಶರಣಪ್ಪನ ಬಳಿಗೆ ಬಂದರು. ಹೇ ಶಿವಭಕ್ತ ಶರಣಪ್ಪ ಸ್ವಾಮಿಗಳೇ, ನೀವು ನಮ್ಮ ಮೇಲೆ ಕೃಪೆ ಮಾಡಿ ನಮ್ಮ ಗ್ರಾಮಕ್ಕೆ ಬಂದು ಒಂದು ಮಾಸ ಪರ್ಯಂತರ ಕೀರ್ತನೆ ಮಾಡಿದ್ದಾದರೆ ನಾವು ಧನ್ಯರಾಗ್ತೀವಿ ಅಂತ ಪ್ರಾರ್ಥಿಸಿದರು. ಇದನ್ನು ಕೇಳಿ ಶರಣಪ್ಪನವರು, ನಿಮ್ಮ ಗ್ರಾಮಕ್ಕೆ ಬಂದು ನಾನು ಕೀರ್ತನೆ ಮಾಡ್ತೀನಿ, ಆದರೆ ನನ್ನದೊಂದು ಮನೋರಥವನ್ನು ನೀವೆಲ್ಲರೂ ನಡೆಸ್ಕೊಡ್ಬೇಕು, ನೀವೆಲ್ಲರೂ ಕೂಡಿ ಪೂರ್ಣ ಮಾಡಬೇಕು ಅಂತ ಕೇಳಿಕೊಂಡ್ರು. ಅದು ಈ ಪ್ರಕಾರದ್ದೇ. ಶ್ರಾವಣ ಮಾಸದಲ್ಲಿ ಒಂದು ಸೋಮವಾರ ದಿನ ಗಾಡಿಗಳಲ್ಲಿ ಅನ್ನವನ್ನು ಹೇರ್ಕೊಂಡು ನೀವೆಲ್ಲರೂ ಭಜನೆ ಮಾಡ್ತಾ ಸಿದ್ಧಾರೂಢ ಸನ್ನಿಧಿಗೆ ಬಂದು ಅದನ್ನು ಅವರಿಗೆ ಅರ್ಪಿಸತಕ್ಕದ್ದು. ಇಂಥ ಸೇವೆಯನ್ನು ನೀವು ಮಾಡಿದಾದರೆ ನಾನು ನಿಮ್ಮಲ್ಲೇ ಬಂದು ಕೀರ್ತನೆ ಮಾಡುವೆನು ಅಂತ ಹೇಳಿದ್ದ ಕೇಳಿ ಗ್ರಾಮದವರೆಲ್ಲ ಸಂತೋಷಭರಿತರಾಗಿ, ಸಿದ್ಧಾರೂಢ ಮಠಕ್ಕೆ ದಾಸೋಹ ಸೇವೆ ಅಲ್ವೇ, ನಾವು ಮಾಡ್ತೀವಿ, ಈ ನಿಮ್ಮ ಸಂಗತಿಯಿಂದ ನಾವು ಧನ್ಯರಾದೆವು ಅಂತ ಅಂದ್ಕೊಂಡ್ರು. ಶರಣಪ್ಪನ ಇಚ್ಛೆ ಇದ್ದಂತೆ ನಡೆಸ್ತೇವೆ ಅಂತ. ತರುವಾಯ ಶರಣಪ್ಪನವರು ಉಣಕಲ್ಲಿಗೆ ಹೋಗಿ ಸಹಸ್ರಾರು ಜನರು ಕುಳಿತಿರುವರಲ್ಲಿಯೇ ಕೀರ್ತನೆ ಮಾಡ್ತಾಯಿದ್ರು. ಸಾವಿರಾರು ಜನ ಕುಂತಿದ್ದರು ಕುಳಿತಾ ಇದ್ದಿದ್ರು. ಅವರೆಲ್ಲರಿಗೂ ತಿಳಿಯುವ ಹಾಗೆ ಸರಳ ಕನ್ನಡದಲ್ಲಿ ಕೀರ್ತನೆಯನ್ನು ಅದ್ಭುತ ಪ್ರೇಮದಲ್ಲಿ ಹೇಳ್ತಾ ಇದ್ರು. ಆ ಸದ್ಭಕ್ತರು ಸಿದ್ಧ ಸದ್ಗುರುವಿನ ಕೀರ್ತಿಯನ್ನು ಶರಣಪ್ಪನ ಮುಖದಿಂದ ಕೇಳ್ತಾ ಇದ್ರು. ಸಿದ್ಧಾರೂಢರ ಚರಿತ್ರೆ, ಸಿದ್ಧಾರೂಢರ ಪವಾಡ ಎಲ್ಲ ಹೇಳ್ತಾ ಇದ್ರು. ಸಿದ್ಧ ನಾಮವನ್ನು ಗರ್ಜಿಸ್ತಾ ಇದ್ರು. ಕೀರ್ತನೆ ಕೇಳಿದ ಕ್ಷಣ ತಲ್ಲೀನರಾಗಿ ಸರ್ವರಿಗೂ ದೇಹ ವಿಸ್ ವಿಸ್ಮೃತಿ ಆಗ್ತಾ ಇತ್ತು. ಭೂತಬಾಧೆಯಿಂದ ಪೀಡಿತರಾಗಿರುವ ಇಬ್ಬರು ಕೀರ್ತನ ಶ್ರವಣಕ್ಕೆ ಬಂದಿದ್ರು. ಸಿದ್ಧನಾಮದ ಘೋಷವು ಕೇಳಿದ ಕೂಡಲೇ ಅವರಿಗೆ ಹಿಡಿದ ಭೂತಗಳು ಶಂಖಧ್ವನಿ ಮಾಡುತ್ತಾ ಓಡಿ ಹೋದವು. ಇದನ್ನೆಲ್ಲವನ್ನು ನೋಡಿ ಆನಂದಪಟ್ಟರು. ಈತನ ಸಂಗತಿಯಿಂದ ವಿಶೇಷ ಲಾಭವಿದೆ ಎಂದರು. ಆಮೇಲೆ ಶರಣಪ್ಪನು ಬಹು ಉತ್ಸವ ಕಾರಂಭ ಆರಂಭ ಕಾರ್ಯ ಆರಂಭ ಮಾಡಲಿಕ್ಕೆ ಹೇಳಿಬಿಟ್ಟ. ಸಾವಿರಗಟ್ಟಲೆ ಭಜನೆ ಮಾಡುವ ಜನರು ಪ್ರತಿಯೊಬ್ಬರ ಕೈಯಲ್ಲಿ ತಾಳ ಹಿಡಿದು ಬಾರಿಸುತ್ತಾ ಮುಖದಿಂದ ನಾಮವನ್ನು ಗರ್ಜಿಸುತ್ತಾ ಬಹು ಪ್ರೇಮದಿಂದ ಗ್ರಾಮದ ಹೊರಗೆ ಹೊರಟು ಬಂದರು. ಇವರ ಹಿಂದೆ ಸಹಸ್ರಾವಧಿ ಸಾಲಂಕೃತ ಸುವಾಸಿನಿ ಸ್ತ್ರೀಯರು ಪ್ರತಿಯೊಬ್ಬಳ ಕೈಯಲ್ಲಿ ಪಂಚಾರತಿಯನ್ನು ಎತ್ತುಕೊಂಡು ಸುಸ್ವರದಿಂದ ಸದ್ಗುರುರಾಯನ ಆರತಿಯನ್ನು ಹಾಡುತ್ತಾ ಹೊರಟರು. ಆ ಸ್ತ್ರೀಯರ ಹಿಂಭಾಗದಲ್ಲಿ ನವ ಪಲ್ಲವಗಳಿಂದ ಅಲಂಕರಿಸಲ್ಪಟ್ಟ ಮತ್ತು ಶಾಖ ಸೂಪಾದಿ ನಾನಾ ಥರದ ಉತ್ತಮ ಅನ್ನಗಳನ್ನು ಹೇರಿದಂಥ ಅರವತ್ತು ಚಕ್ಕಡಿಗಳು ಹೊರಟು. ಅನೇಕ ವಾದ್ಯಗಳು ಘೋಷಣೆಗಳಿಂದಲೂ ನಾಮದ ಗರ್ಜನೆಯಿಂದಲೂ ಅಂತರಿಕ್ಷವು ಧುಮಧುಮಿಸಿತ್ತು. ಉಣಕಲ್ಲಿನಿಂದ ಸಿದ್ಧಾಶ್ರಮದ ಪರ್ಯಂತ ಬಂದು ಹರದಾರಿ ಉದ್ದ ರಸ್ತೆಯ ಮೇಲೆ ಜನರು ಸಿದ್ಧನಾಮದ ಭಜನೆಯು ಅಂತರಿಕ್ಷವು ಧುಮುದಿಸ್ತಾ ಇತ್ತು, ಭಜನೆ ಮಾಡ್ತಾ ಇದ್ರು. ಎಲ್ಲ ಕಡೆ ಆಕಾಶದಲ್ಲಿ, ಎಲ್ಲ ಕಡೆ ಅಂತರಿಕ್ಷದಲ್ಲೂ ಸಿದ್ಧ ಸಿದ್ಧಾರೂಢ ಸಿದ್ಧಾರೂಢ ಅಂತ ನಾಮನೇ ಕೇಳಿಸ್ತಾ ಇತ್ತು. ಬರುವ ಭಕ್ತ ಜನರಿಗೆ ಭೇಟಿ ಕೊಡೋದಕ್ಕೋಸ್ಕರ ಸಿದ್ಧಾರೂಢರು ಸಿದ್ಧಾಶ್ರಮದಲ್ಲಿ ಕುಳಿತುಕೊಂಡಿದ್ರು. ಒಂದು ಪ್ರಹರ ಪರ್ಯಂತರ ಜನರು ಬರ್ತಾ ಇದ್ರು ಬರ್ತಾ ಇದ್ರು. ಮಧ್ಯಾಹ್ನ ಕಾಲವಾದ ಕೂಡಲೇ ಕೆರೆ ದಂಡ ಮೇಲೆ ಪತ್ರಾವಳಿ ಇಟ್ಟು ಹತ್ತು ಸಾವಿರ ಮಂದಿ ಊಟಕ್ಕೆ ಕುಳಿತರು. ಪಕ್ವಾನಗಳನ್ನು ನೀಡಲಿಕ್ಕೆ ಆರಂಭಿಸಿದ್ರು. ನಾಮ ಉಚ್ಚಾರ ಮಾಡುತ್ತಾ ಸರ್ವರು ಊಟ ಮಾಡುತ್ತಿರುವಾಗ ಸದ್ಗುರುನಾಥನು ಉಚ್ಚ ಸ್ಥಾನದಲ್ಲಿ ಕುಳಿತುಕೊಂಡು ನೋಡ್ತಾ ಇದ್ರು. ಭಕ್ತರ ಸುಖದಿಂದಲೇ ಸುಖಿಸುವಂಥ ಆತನಿಗೆ ಭೋಜನ ಮಾಡುತ್ತಿರುವ ಈ ಜನರ ಸಮುದಾಯವನ್ನು ನೋಡಿ ಆನಂದ ಉಕ್ಕಿ ಬಂದಿತ್ತು. ಈ ಪ್ರಕಾರ ಹತ್ತು ಹತ್ತು ಸಾವಿರದ ಪಂಕ್ತಿಗಳು ಕೆರೆ ದಂಡೆ ಮೇಲೆ ಆರು ಸರ್ತಿಯಾಗಿ ಒಟ್ಟಿಗೆ ಅರವತ್ತು ಸಾವಿರ ಜನರು ಉಣ್ಣುವಂಥವರಾದರು. ಅಕ್ಕಲಕೋಟೆ ಶರಣಪ್ಪನವರಿಗೂ ಬಹಳ ಆನಂದವಾಯಿತು. ಸರ್ವರ ಭೋಜನವಾದ ನಂತರ ಶರಣಪ್ಪನವರು ಸದ್ಗುರುಗಳ ಮುಂದೆ ಕೀರ್ತನೆಗೆ ನಿಂತು ಎರಡು ತಾಸು ತನಕ ಆ ಸಭೆಗೆ ಸದ್ಗುರುರ ಕೀರ್ತನೆಯನ್ನು ವರ್ಣಿಸಿದರು. ಅಕ್ಕಲಕೋಟೆ ಶರಣಪ್ಪರು ಕೀರ್ತನೆ ಮಾಡ್ತಿರ್ಬೇಕಾದ್ರೆ ಜನರು ಕುಂತಲ್ಲೇ ಕೊಡ್ತಾ ಇದ್ರು, ಯಾರೂ ಹೋಗ್ತಾ ಇರಲಿಲ್ಲ. ಬಹಳ ಲಕ್ಷ್ಯ ಕೊಟ್ಟು ಕೇಳ್ತಾ ಇದ್ರು, ಆನಂದದಿಂದ ಕೇಳ್ತಾ ಇದ್ರು. ಬಳಿಕ ಜನರೆಲ್ಲ ಸ್ವಸ್ಥಾನಗಳಿಗೆ ಹೋಗುವಾಗ ಶರಣಪ್ಪನವರಿಗೆ ಸದ್ಗುರುಗಳಿಗೆ ಉಣಕಲ್ಲಿಗೆ ಕರೆದುಕೊಂಡು ಹೋಗಿ ಪೂಜಿಸಿದ್ದಾದರೆ ನೀವು ಧನ್ಯರಾಗ್ತೀರಿ ಅಂತ ಹೇಳಿದರು. ಕೆಲವು ದಿವಸಗಳ ತರ ತರುವಾಯ ಉಣಕಲ್ಲಿನ ಸದ್ಭಕ್ತ ಜನರು ಅಲ್ಲಿ ಸಿದ್ಧಾರೂಢರನ್ನ ಮಹಾವೈಭೋಗದಿಂದ ಪೂಜಿಸುವ ಉದ್ದೇಶದಿಂದ ತಯಾರಿ ನಡೆಸುವಂತರಾದರು. ಅವರಿಗೆ ಶರಣಪ್ಪನವರಿಗೆ ಸದ್ಗುರುಗಳು ಹುಬ್ಬಳ್ಳಿ ಬಿಟ್ಟು ಎಲ್ಲೂ ಹೋಗುವುದಿಲ್ಲ, ಆದರೆ ನಿಮ್ಮ ಪ್ರಾರ್ಥನೆಯಿಂದ ಅವರು ಇಲ್ಲಿಗೆ ಬರುವುದಾದರೆ ನಾವು ಅವಶ್ಯಕವಾಗಿ ಅತ್ಯಾದರದಿಂದ ಪೂಜಿಸ್ತೀವಿ ಅಂದರು. ಆಗ ಶರಣಪ್ಪನವರು ಸಿದ್ಧಾರೂಢರ ಬಳಿಗೆ ಬಂದು, ಅಪ್ಪ ಗುರುನಾಥನೇ, ಉಣಕಲ್ಲಿಗೆ ನಿಮ್ಮನ್ನು ಕರೆದುಕೊಂಡು ಹೋಗಿ ಪೂಜಿಸಬೇಕೆಂಬ ಇಚ್ಛೆಯಿಂದ ಎಲ್ಲ ಸಿದ್ಧ ಮಾಡಿರ್ತಾರಪ್ಪ ಅಂತ ಕೇಳ್ಕೊಂಡ. ಪ್ರಾರ್ಥಿಸಿದ್ದನ್ನು ಕೇಳಿ ಹುಬ್ಬಳ್ಳಿ ಭಕ್ತ ಜನರು ಶರಣಪ್ಪರನ್ನು ಕುರಿತು, ಸ್ವಾಮೀಜಿಯವರು ಹುಬ್ಬಳ್ಳಿ ಬಿಟ್ಟು ಎಲ್ಲಿ ಹೋಗುವುದಿಲ್ಲ, ನೀವು ಕರ್ಕೊಂಡು ಹೋಗಬಾರ್ದು, ನಾವಾದರೂ ಬಿಡುವುದಿಲ್ಲ ಅಂತ ಹುಬ್ಬಳ್ಳಿ ಭಕ್ತರು ಹೇಳಿಬಿಟ್ರು. ಅದಕ್ಕೆ ಶರಣಪ್ಪನವರು, ನೀವು ಸ್ವಾಮೀಜಿಯವರನ್ನು ಬಿಟ್ಟು ಇರಲಾರಿರಿ, ನಿಮ್ಮೆಲ್ಲರಿಗೂ ಈಗಲೇ ಆಮಂತ್ರಣ ಕೊಟ್ಟಿರ್ತೀವಿ. ನನ್ನ ಪ್ರಾರ್ಥನೆ ಅಂದರೆ ನೀವೆಲ್ಲರೂ ಸದ್ಗುರುಗಳನ್ನು ಕರ್ಕೊಂಡು ಉಣಕಲ್ಲಿಗೆ ಬನ್ನಿರಿ.
ಅಲ್ಲೇ ಭೋಜನ ಮಾಡಬೇಕು. ಭೋಜನವಾದ ನಂತರ ಅತಿ ಉತ್ತಮವಾದ ಮಂಟಪ ಪೂಜೆಯನ್ನು ನೋಡಿ ಎಲ್ಲರೂ ಕೂಡಿ ಪುನಃ ಸಿದ್ಧಾಶ್ರಮಕ್ಕೆ ಸದ್ಗುರುಗಳನ್ನು ಮುಟ್ಟಿಸಿರಿ ಅಂತ ಬಹಳ ನಮ್ರ ಭಾವದಿಂದ ಮಾಡಿದ ಭಾಷಣವನ್ನು ಕೇಳಿ ಸರ್ವ ಭಕ್ತರು ಸಂತೋಷಪಟ್ಟು ಸದ್ಗುರು ಮಹಾರಾಜರಿಗೆ ಶರಣಪ್ಪನ ಮಹಾರಾಜರು ಶರಣಪ್ಪನವರಿಗೆ ಹೇಳ್ಬಿಟ್ರು, ಶರಣಪ್ಪ, ನಿನ್ನ ಇಚ್ಛೆಯನ್ನು ಪೂರ್ಣ ಮಾಡಿಕುವ ಅಂತ ವಚನವಿತ್ತರು. ಸರ್ವ ಸಾಮಗ್ರಿ ಸಿದ್ಧವಾದ ಬಳಿಕ ಒಂದು ಯೋಗ್ಯ ದಿವಸವನ್ನು ನೋಡಿ ಉಣಕಲ್ಲಿನಿಂದ ಭಕ್ತ ಜನರು ಸಿದ್ಧಾರೂಢರನ್ನು ಕರೀಲಿಕ್ಕೆ ಬಂದರು. ಹುಬ್ಬಳ್ಳಿಯ ಸಾವಿರಾರು ಮಂದಿ ಭಕ್ತ ಜನರನ್ನೆಲ್ಲ ಉಣಲಿಕ್ಕೆ, ಊಟ ಮಾಡಲಿಕ್ಕೆ ಅಂದರೆ ದಾಸೋಹಕ್ಕೆ ಆಮಂತ್ರಣ ಕೊಟ್ಟುಬಿಟ್ರು. ಸದ್ಗುರುಗಳನ್ನು ಪಲ್ಲಕ್ಕಿಯೊಳಗೆ ಕೂಡಿಸಿಕೊಂಡು ಆ ಮಹಾಜನ ಸಮುದಾಯ ನಡೀತು. ಅನೇಕ ವಾದ್ಯಗಳ ಘೋಷಣದೊಂದಿಗೆ ಭಕ್ತರ ಜಯ ಜಯಕಾರ ಧ್ವನಿ ಎತ್ತುತ್ತಾ ಇತ್ತು. ಎಲ್ಲ ಕಡೆ ಸಿದ್ಧಾರೂಢ ಸಿದ್ಧಾರೂಢ ಓಂ ನಮಃ ಶಿವಾಯ ಅಂತ ಇದ್ರು. ನಾಮ ಭಜನೆಯ ಭಜನೆಯ ಗರ್ಜನೆಯಿಂದಲೂ ಉಂಟಾದ ಮಹಾನಾದ ಅಂಬರದೊಳಗೆ ಹಿಡಿಸಲಾರದಂತಾಯಿತು. ಪಲ್ಲಕ್ಕಿಯೊಳಗೆ ಸದ್ಗುರು ರೂಪವಾದರೂ ಅತ್ಯಂತ ಮನೋಹರವಾಗಿ ಶೋಭಿಸ್ತಾ ಇತ್ತು. ಸಾಕ್ಷಾತ್ ಶಾಂತಿಯೇ ಶಿವನೇ ಮೂರ್ತಿವಂತಾಗಿಯೋ ಎಂಬಂತೆ ಆ ಸುಂದರವಾದ ಮುಖ ವಿರಾಜಿಸ್ತಾ ಇತ್ತು. ಮಸ್ತಕದ ಮೇಲೆ ಕಿರೀಟವು ಅತ್ಯಂತ ಸೋಜ್ಜಲವಾಗಿದ್ದು, ಮೈ ಮೇಲೆ ಹೊತ್ತಿರುವ ರೇಷ್ಮೆ ಶಾಲು ಕೆಂಪು ವರ್ಣದಿಂದಿದ್ದು, ಅದರ ಮೇಲೆ ಸುವರ್ಣ ಕುಸುಮಗಳು ಮಿಂಚುತ್ತಾ ಇತ್ತು. ನೋಡುವರ ಮನಸ್ಸಿಗೆ ಸದ್ಗುರು ಮೂರ್ತಿಯು ಬಹು ಆಹ್ಲಾದಕರವಾಗಿ ಕಾಣಿಸ್ತಾ ಇತ್ತು. ಸದ್ಗುರು ಮುಖವನ್ನು ನೋಡ್ತಾ ನೋಡ್ತಾ ಹೃದಯದಲ್ಲಿ ಅಧಿಕಾಧಿಕ ಪ್ರೇಮ ಉಕ್ಕಿ ಬರ್ತಾ ಇತ್ತು. ಅದ್ಭುತ ಸುಖವನ್ನು ಭೋಗಿಸ್ತಾ ಕಣ್ಣುಗಳು ಆ ರೂಪದಲ್ಲಿ ನೋಡುವುದರಲ್ಲಿ ತೃಪ್ತಿ ಹೊಂದಿದ ತಾ ಜನರು ಬಹಳ ಆನಂದ ಪಡ್ತಾ ಇದ್ರು. ಆತನ ದೃಷ್ಟಿ ಸಿದ್ಧರ ದೃಷ್ಟಿನ ಮೇಲ್ ಬಿತ್ತಂದ್ರೆ ಕೂಡಲೇ ಹೃದಯ ಗ್ರಂಥಿಗಳು ಬಿಚ್ಚಿ ಹೋಗಿ ಜೀವಾವಸ್ಥೆಯು ನಾಶವಾಗಿ ಬ್ರಹ್ಮವು ಭಾಸವಾಗುವುದು. ಈ ಪ್ರಕಾರ ಉತ್ಸವ ನಡೆದು ಒಂದು ಮುಹೂರ್ತದೊಳಗೆ ಉಣಕಲ್ಲಿಗೆ ಮುಟ್ಟಿತು. ಸದ್ಗುರುಗಳನ್ನು ಪಲ್ಲಕ್ಕಿಯಿಂದ ಇಳಿಸಿ ಒಂದು ಸಿಂಹಾಸನ ಮೇಲೆ ಕುಳ್ಳಿರಿಸಿದರು. ಸೂರ್ಯನು ಮಧ್ಯ ಆಕಾಶದಲ್ಲಿ ಬರುತ್ತಲೇ ಭೋಜನಕ್ಕೆ ಆರಂಭ ಮಾಡಿಸಿದರು. ಸರೋವರದ ದಂಡೆಯಲ್ಲಿ ಇರತಕ್ಕಂಥ ಮೈದಾನ ಪ್ರದೇಶದಲ್ಲಿ ಒಂದು ಲಕ್ಷ ಜನರು ಪಂಕ್ತಿ ಹಿಡಿದು ಊಟಕ್ಕೆ ಕುಳಿತರು. ಸಿದ್ಧಾರೂಢರ ಹಸ್ತವನ್ನು ಹಿಡಿದು ಒಂದು ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದ ಆ ಜನ ಸಮುದ್ರವನ್ನು ತೋರಿಸುವಂತನಾದರು. ಮಾನಸ ಸರೋವರದ ತೀರದಲ್ಲಿ ಅಸಂಖ್ಯ ಹಂಸಕಾಂಡಗಳು ಹೇಗೆ ಪಂಕ್ತಿ ಹಿಡಿದು ಕುಳಿತಿರುವವೋ ಅದೇ ಪ್ರಕಾರ ಅಲ್ಲಿ ಕಾಣಿಸ್ತಾ ಇತ್ತು. ಆ ಅದ್ಭುತವಾದ ನೋಟವನ್ನು ನೋಡಿ ದೇವಾದಿ ದೇವರುಗಳಿಗೆ ದುರ್ಲಭವಾದಂಥ ಭಕ್ತರ ಸುಖದಿಂದ ಆನಂದ ಪಡುವಂಥ ಆ ಸದ್ಗುರುದೇವನು ಬಹಳ ಹರ್ಷಯುಕ್ತನಾಗ್ಬಿಟ್ಟ. ಶರಣಪ್ಪನನ್ನು ಕುರಿತು ಹೇಳ್ತಾರೆ, ಶರಣಪ್ಪ ಸ್ವಾಮಿಯೇ, ಈ ಮಹೋತ್ಸವವನ್ನು ಹೇಗೆ ಸಾಧಿಸಿದೀಯ ಅಂತ. ಆಗ ಶರಣಪ್ಪನವರು, ಅಕ್ಕಲಕೋಟೆ ಶರಣಪ್ಪನವರು ಬಹಳ ಚೆನ್ನಾಗಿ ಹೇಳ್ತಾರೆ.
ನಾ ಏನು ಮಾಡಿಲ್ರಪ್ಪ, ನಾನು ನಿತ್ಯ ಕೀರ್ತನೆ ಹೇಳ್ತಾ ಇದ್ದ. ಕೀರ್ತನೆಯಲ್ಲಿ ಹೇಳ್ತಿದ್ದ ನಿನ್ನ ಕೀರ್ತಿ ಪ್ರಭಾವ ಇಷ್ಟು ಮಾಡಿಸಿತ್ತು. ನಾನು ಹೇಳುವುದು ಕೀರ್ತನೆ, ಅದು ನಂದಲ್ಲ. ಅದರಲ್ಲಿ ನಾನು ಸಿದ್ಧಾರೂಢ ಅಂತ ಹೇಳ್ತಾ ಇದ್ದೆ. ನಿನ್ನ ಕೀರ್ತಿಯನ್ನು ನಿನ್ನ ನಿನ್ನ ಬಗ್ಗೆನೇ ಕೀರ್ತನೆ ಮಾಡ್ತಾ ಇದ್ದೆ. ನಿನ್ನ ಹೆಸರು, ನಿನ್ನ ನಾಮದ ಕೀರ್ತಿ ಪ್ರಭಾವ ಇಷ್ಟು ಮಾಡಿಸ್ತು. ಈ ಜನರ ಮುಂದೆ ಕೀರ್ತನೆಯಲ್ಲಿ ನಿನ್ನ ಗುಣಗಾನ ಮಾಡ್ತಾ ಇದ್ದೆ. ಅದರ ಶ್ರವಣದಿಂದ ಅಂತಃಕರಣ ಶುದ್ಧವಾಗಿ ಇವರೆಲ್ಲ ಈ ಕಾರ್ಯ ಮಾಡ್ತಾ ಇದ್ದಾರಪ್ಪ ಅಂತಂದು ಉತ್ತರ ಕೊಟ್ಟರು. ಆ ಭೋಜನದ ಸಮಾರಂಭವು ತೀರಿದ ಬಳಿಕ ಸದ್ಗುರುನಾಥರನ್ನ ಮಂಟಪದಲ್ಲಿ ಕುಳ್ಳಿರಿಸಿ ಮಹಾವೈಭವದಿಂದ ಪೂಜಿಸುವಂಥವರಾದರು. ಆಗಿನ ಆನಂದ ಅವರ್ಣನೀಯವಾಗಿತ್ತು. ಪೂಜೆಯಾದ ನಂತರ ಸದ್ಗುರುಗಳನ್ನು ಪುನಃ ಪಲ್ಲಕ್ಕಿಯಲ್ಲಿ ಕೂಡಿಸಿ ಉತ್ಸವದಿಂದ ಮರಳಿ ಸಿದ್ಧಾಶ್ರಮಕ್ಕೆ ಕರ್ಕೊಂಡು ಬಂದು ಇಳಿಸಿದರು. ಈ ಪ್ರಕಾರ ಲೋತ್ಕಾರಾರ್ಧ ಲೋಕೋರಾಧಾರ್ಥಕವಾಗಿದ್ದಂಥ ಶರಣಪ್ಪನ ಸರ್ವ ಪ್ರಯತ್ನಗಳನ್ನೆಲ್ಲ ಸಿದ್ಧಾರ ಸದ್ಗುರು ಸಿದ್ಧಾರೂಢರು ಸಿದ್ಧಿಗೆ ಮುಟ್ಟಿಸಿಬಿಟ್ರು. ಒಮ್ಮೆ ಶ್ರಾವಣ ಮಾಸದಲ್ಲಿ ಅಕ್ಕಲಕೋಟೆ ಶರಣಪ್ಪರು ಹುಬ್ಬಳ್ಳಿಗೆ ಬರುವ ಉದ್ದೇಶದಿಂದ ಗೋಕಾಕದಿಂದ ಹೊರಟು ಬರುವಾಗ ದಾರಿಯಲ್ಲಿ ಘಟಪ್ರಭಾ ನದಿಗೆ ಮಹಾಪ್ರವಾಹ ಬಂದು ಹರಿತಾ ಇತ್ತು. ಆ ದಿನ ಸದ್ಗುರು ದರ್ಶನ ಪಡೆದುಕೊಳ್ಳೋಸ್ಕರ ವಿನ ಅನ್ನವನ್ನು ಸೇವಿಸಲ್ಲ ಅಂತ ಅವರು ನಿಯಮ ಹಿಡಿದಿದ್ರು. ಶರಣಪ್ಪನವರು ದಂಡೆ ಮೇಲೆ ನಿಂತ್ಕೊಂಡಿದ್ರು. ಅಲ್ಲಿರುವ ಒಂದು ದೋಣಿಯು ಪ್ರವಾಹದ ಕೂಡ ಹೋಗ್ಬಿಟ್ಟಿತ್ತು. ಯಾವ ದೋಣಿ ಇರಲಿಲ್ಲ, ಪ್ರವಾಹ ಬಂದಿತ್ತು. ಪರತೀರಕ್ಕೆ ದಾಟಿ ಹೋಗತಕ್ಕ ಬಹಳ ಜನರು ಬಂದು ನಿರುಪಮಾಯವಾಗಿ ನಿಂತುಬಿಟ್ರು. ಕೆಲವರು ಮರಳಿ ವಾಪಸ್ ಹೋಗ್ಬಿಟ್ಟಿದ್ರು. ಕೆಲ ಹೊತ್ತು ನಿಂತ್ಕೊಂಡ್ರು. ಕಡೆಗೆ ಅವರೆಲ್ಲ ತಿರುಗಿ ಹೋಗ್ಬಿಟ್ರು. ದೊಡ್ಡ ಪ್ರವಾಹ ಬಂದಿದೆ, ಇದರಿಂದ ನಾವು ನದಿ ದಾಟಕ್ಕಾಗಲ್ಲ ಅಂತ. ಆದರೆ ಶರಣಪ್ಪನು ಸದ್ಗುರು ನಾಮವನ್ನು ಗರ್ಜಿಸು ಗರ್ಜಿಸುತ್ತಾ ದಂಡೆ ಮೇಲೆ ನಿಂತು ಅವನನ್ನು ಕುರಿತು ಈ ಜನರು, ಇಲ್ಲಿ ವ್ಯರ್ಥವಾಗಿ ಯಾಕೆ ನಿಂತಿದೆ ಶರಣಪ್ಪ, ನದಿ ನೀರು ಇಳಿದ ಮೇಲೆ ನಾಳೆ ಹೋಗೋಣ ಬಾ, ಈಗ ತಿರುಗಿ ಹೋಗುವ ಅಂದರು. ಅದಕ್ಕೆ ಶರಣಪ್ಪನವರು, ಸದ್ಗುರುವಿಗೆ ಭೇಟಿಯಾಗದ ವಿನ ನಾ ಅನ್ನವನ್ನು ಸೇವಿಸಲಿಕ್ಕಿಲ್ಲ ಅಂದದ್ದು ಕೇಳಿ ಅವನನ್ನು ಬಿಟ್ಟು ಅವರೆಲ್ಲರೂ ಹೋಗ್ಬಿಟ್ರು. ಅಷ್ಟರಲ್ಲಿ ಸೂರ್ಯಾಸ್ತವಾಗಿ ಸೂರ್ಯ ಮುಳುಗ್ಬಿಟ್ಟ, ಸೂರ್ಯಾಸ್ತವಾಗಿತ್ತು. ಸರ್ವತ್ರ ಅಂಧಕಾರ ವ್ಯಾಪಿಸಿತ್ತು. ಶರಣಪ್ಪನಾದರೂ ಅಲ್ಲೇ ನಿಂತು ಸದ್ಗುರುನಾಥನಿಗೆ ಪ್ರಾರ್ಥಿಸುತ್ತಾ, ಹೇ ಸದ್ಗುರು ಸಿದ್ಧಾರೂಢ ದಯಾಳನೇ, ನೀನು ಈ ಸಮಯದಲ್ಲಿ ಬಂದಿಲ್ಲವಾದರೆ ನಿನ್ನ ಉತ್ಸವ ಕಾಲದಲ್ಲಿ ನಾನು ಕೀರ್ತನೆ ಮಾಡುವ ನೇಮವು ತಪ್ಪುವುದು. ಭವ ನದಿಯೊಳಗಿಂದ ಭಕ್ತರನ್ನ ತಾರಣ ಮಾಡುವಂಥ ನಿನಗೆ ಈ ಕ್ಷುಲ್ಲಕವಾದ ನದಿಯನ್ನು ದಾಟಿಸುವುದಕ್ಕೆ ಯಾಕೆ ಕಷ್ಟ, ಚಿಂತೆ ಯಾಕೆ? ನನ್ನನ್ನು ತಾರಿಸುವುದಕ್ಕೆ ವೇಗದಿಂದ ಬಂದು ನಿನ್ನ ಪೂಜೆಗೆ ಕರೆದುಕೊಂಡು ಹೋಗು. ನನ್ನ ಮನಸ್ಸಿನ ನಿಶ್ಚಯವನ್ನು ನೋಡಬೇಕೆಂದು ನೀನು ಬಾರದಿರುವೆಯೇನು? ಅದನ್ನು ತೋರಿಸುವೆನು ನೋಡು ಅಂದು ಶರಣಪ್ಪನವರು ಏನು ಮಾಡಿದ್ರಂದರೆ ನದಿಯೊಳಗೆ ಧುಮುಕ್ಬಿಟ್ರು. ಮಹಾಪ್ರವಾಹ.
ಈಜು ಬರುವರಂಥ ಈಜು ಪಟುಗಳು ಕೂಡ ಆ ನದಿಯೊಳಗೆ ಅವ್ರು ಹೋಗಿಬಿಡ್ತಾರೆ, ಈಜಕ್ಕಾಗಲ್ಲ. ದೋಣಿಗಳು, ಹಡಗುಗಳು ಕೂಡ ಎಲ್ಲ, ಎಷ್ಟೋ ಹಡಗುಗಳು, ನದಿಗಳು ಕೂಡ ಪ್ರವಾಹಕ್ಕೆ ಕೊಚ್ಕೊಂಡು ಹೋಗಿದ್ದು. ಅಂಥ ಪ್ರವಾಹದ ನದಿಯೊಳಗೆ ಹಾರಿಬಿಟ್ರು. ಕೂಡಲೇ ಆ ಮಹಾಪ್ರವಾಹವು ಅವರನ್ನು ಎತ್ಕೊಂಡು ಹೋಗ್ತಿರುವಾದರೆ ಶರಣಪ್ಪನು ಸಿದ್ಧಾರೂಢ ಸಿದ್ಧಾರೂಢ ಅಂತ ಗರ್ಜಿಸ್ತಾ ಇದ್ದ. ತತ್ಕ್ಷಣವೇ ಸದ್ಗುರು ಒಂದು ದೋಣಿಯಲ್ಲಿ ಕುಳಿತು ಪ್ರಾಪ್ತನಾಗಿ ನೀರಿನ ಮೇಲೆ ತೇಲಿ ಹೋಗುವ ಶರಣಪ್ಪನ ಸಮೀಪಕ್ಕೆ ಬಂದು ಆತನನ್ನು ಎತ್ತಿ ದೋಣಿಯೊಳಗೆ ಹಾಕಿ ಪರತೀರಕ್ಕೆ ದಾಟಿಸಿದ. ಆ ದಂಡೆಗೆ ಇಳಿಸಿದ ಕೂಡಲೇ ಶರಣಪ್ಪನು ಸಾವಧಾನವಾಗಿ ನೋಡುವಾಗ ಯಾರೂ ಕಾಣಿಸ್ಲಿಲ್ಲ. ಸುತ್ತಮುತ್ತ ಯಾರಿಲ್ಲ, ದೋಣಿ, ಶರಣಪ್ಪ, ಕರ್ಕೊಂಡು ಬಂದಂಥ ಆ ವ್ಯಕ್ತಿ ಇಲ್ಲ. ಗದ್ಗತನಾಗಿ ಕೈವಾರಿಯಾದ ಸದ್ಗುರುವೇ, ನೀನೇ ಬಂದು ನನ್ನನ್ನು ದಾಟಿಸಿದೆ, ಈಗ ಅದೃಶ್ಯನಾಗಿ ಹೋಗಿರುತ್ತಂತ ಸ್ತುತಿಸಿದನು. ಹುಬ್ಬಳ್ಳಿಗೆ ಹೋಗಿ ಸದ್ಗುರುಗಳಿಗೆ ಭೇಟಿಯಾಗಿ ಪ್ರವಾಹದ ಕೂಡ ಹೋಗುತ್ತಿರುವಾಗ ನಡೆದ ವೃತ್ತಾಂತವನ್ನೆಲ್ಲ ನಿವೇದಿಸಿಬಿಟ್ರು. ಅದನ್ನು ಕೇಳಿ ಶ್ರೀ ಗುರುಗಳು, ಜೀವನು ಮೋಹವೆಂಬ ಪ್ರವಾಹದಲ್ಲಿ ಹೋಗುವಾಗ ಆತನನ್ನು ರಕ್ಷಿಸುವವರು ಒಬ್ಬ ಸದ್ಗುರು ಹೊರತು ಮತ್ತಾರು ಇಲ್ಲಪ್ಪ ಅಂತಂದ್ಬಿಟ್ರು. ಶರಣಪ್ಪನು ಲೋಕೋಪಕಾರಾರ್ಥವಾಗಿ ಸರ್ವಜನರೊಳಗೆ ಸಿದ್ಧ ಸದ್ಗುರು ಮಹಿಮೆಯನ್ನು ಪಸ ಪಸರಿಸುವುದಕ್ಕಾಗಿಯೂ ಅನೇಕ ಯತ್ನಗಳನ್ನು ಮಾಡಿದ್ದಾರೆ. ಅವುಗಳ ಪೈಕಿ ಕೆಲವು ಇಲ್ಲಿ ಹೇಳ್ತೀನಿ ಕೇಳ್ರಿ. ಸದ್ಗುರು ಸೇವೆಗೋಸ್ಕರ ಶಿವರಾತ್ರಿಗೆ ಮತ್ತು ಶ್ರಾವಣ ಉತ್ಸವ ಕಾಲದಲ್ಲಿ ಅನ್ನಛತ್ರವನ್ನು ಇಡ್ತಾಯಿದ್ರು. ನೂರಾರು ಚೀಲ ಧಾನ್ಯ ತಂದು ಬಹುಜನರಿಗೆ ಊಟ ಮಾಡಿಸ್ತಾ ಇದ್ರು ಮತ್ತು ಅವರೆಲ್ಲರಿಗೂ ಕೀರ್ತನೆ ಹೇಳುವಾಗ ಸಿದ್ಧ ಕೀರ್ತನೆಯನ್ನು ವರ್ಣಿಸ್ತಾ ಇದ್ರು. ಶರಣಪ್ಪ ಸ್ವಾಮಿಗೆ ಯಾವ ಸ್ಥಾನದಲ್ಲಿ ಪ್ರಥಮ ಸಿದ್ಧಾರೂಢ ದರ್ಶನವಾಗುತ್ತಿತ್ತೋ ಆ ಸ್ಥಾನವು ಪೂಜ್ಯವೆಂದು ಮಠದ ಸಮೀಪದಲ್ಲಿರ್ತಕ್ಕಂಥ ಸ್ಥಳವನ್ನು ತಾನು ಕ್ರಯಕ್ಕೆ ತೆಗೆದುಕೊಂಡರು. ಅಲ್ಲಿ ಸಾಧು ಜನರಿಗೋಸ್ಕರ ಧರ್ಮಕ್ಷೇತ್ರ ಮತ್ತು ಭಜನಾ ಮಂದಿರವನ್ನು ಕಟ್ಟಿಸಿದರು. ಸಿದ್ಧ ಭಜನೆಯು ರಾತ್ರಿ ಹಗಲು ನಡೆಯುವ ಮಾರ್ಪಾಡು ಮಾಡಿರ್ತಾರೆ. ಇದೇ ರೀತಿಯಲ್ಲಿ ಅಖಂಡ ಭಜನೆಗಳನ್ನು ಇನ್ನೂ ನಾಲ್ಕು ಊರುಗಳಲ್ಲಿ ಸ್ಥಾಪಿಸಿದರು. ಈಗಲೂ ಕೂಡ ಅಕ್ಕಲಕೋಟೆ ಶರಣಪ್ಪನವರ ಭಕ್ತರು ಹುಬ್ಬಳ್ಳಿ ಸಿದ್ಧಾರೂಢ ಜಾತ್ರೆಗೆ ಹೋಗುವಾಗ ಅಕ್ಕಲಕೋಟೆ ಶರಣಪ್ಪನವರ ಒಂದು ಮಠ ಕೂಡ ಸಿದ್ಧಾರೂಢರ ಮಠದ ಎದುರುಗಡೆದೆ. ಅಲ್ಲಿ ಮಠಕ್ಕೆ ಬಂದಂಥ, ಅಂದರೆ ಶಿವರಾತ್ರಿ ಸಮಯಕ್ಕೆ ಬಂದಂಥ ಸಾವಿರಾರು ಜನ ಭಕ್ತರಿಗೆ ಅನ್ನದಾಸೋಹ ನಡೆಯುತ್ತದೆ. ಇದೇ ಎಲ್ಲ ಕಾರ್ಯವನ್ನು ಅಕ್ಕಲಕೋಟೆ ಶರಣಪ್ಪರ ಭಕ್ತರು ನೆರವೇರಿಸ್ತಾರೆ. ಸಿದ್ಧ ಭಜನೆಯು ರಾತ್ರಿ ಹಗಲು ನಡೆಯುವಂಥ ಮಾರ್ಪಾಟು ಮಾಡಿರ್ತಾರೆ. ಆಗ ಅಖಂಡ ಭಜನೆಯನ್ನು ನಾಲ್ಕು ಊರುಗಳಲ್ಲಿ ಸಿದ್ಧಾರೂಢರ ಒಂದು ದೇವಸ್ಥಾನವನ್ನು, ಮಠವನ್ನು ಕೂಡ ಸಿದ್ಧಾರೂಢರು ಎಲ್ಲ ಕಡೆ ಸ್ಥಾಪಿಸಿದರು. ಸಿದ್ಧಾರೂಢ ಉತ್ಸವ ಮತ್ತು ಚರಿತ್ರ ಪಠಣಾದಿಗಳನ್ನು ಅನೇಕ ಊರುಗಳಲ್ಲಿ ನೇಮಿಸ್ತಾ ಇದ್ರು. ಎಲ್ಲಿ ಹೋದಲ್ಲಿ ಸಿದ್ಧಾರೂಢರ ಚರಿತ್ರೆ ಹೇಳ್ತಾ ಇದ್ರು. ಹಾಗೆ ಸಿದ್ಧಾರೂಢರ ಮಠಗಳು ಕೂಡ ಅಕ್ಕಲಕೋಟೆ ಶರಣರು ಮತ್ತು ಅವರ ಭಕ್ತ, ಅವರ ಶಿಷ್ಯರು, ಮುಂದಿನ ಅವರ ಮಠದಂಥ ಅವರ ಶಿಷ್ಯಂದರು ಕೂಡ ಎಲ್ಲರೂ ಸ್ಥಾಪನೆ ಮಾಡಿದಂಥ ಉದಾಹರಣೆಗಳು ಸಾಕಷ್ಟು ಕಡೆ ಇವೆ.
ಸಿದ್ಧ ಮಹಿಮೆಯನ್ನು ಬೆಳೆಸಲಿಕ್ಕೆ ರಾಜವಾಡೆಗಳಲ್ಲಿ ಸಹ ಹೋಗಿ ಶಿಷ್ಯ ಸಂಪ್ರದಾಯವನ್ನೇ ಊರ್ಜಿತಪಡಿಸಿ ಜನರಿಗೆ ಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿದ್ರು. ಪ್ರತಿಯೊಬ್ಬ ಶಿಷ್ಯನಿಗೆ ಸಿದ್ಧ ಚರಿತ್ರ ಮತ್ತು ಸದ್ಗುರುಗಳ ಭಾವಚಿತ್ರವನ್ನು ಕೊಟ್ಟು ಅವನಿಗೆ ಸಿದ್ಧ ಸ್ತೋತ್ರವನ್ನು ಪಠನ ಪಾಠ ಪಾಠ ಮಾಡಿಸಿ ಆ ರೀತಿಯಿಂದ ಜನರ ಉದ್ಧಾರ ಕೃತ್ಯವನ್ನು ಮಾಡ್ತಾಯಿದ್ರು. ಪನ್ನಾಲಾಲ ಮಹಾರಾಜರಿಗೆ ಬೆಳ್ಳಿ ಮೇರು ರಥ ಸಹಿತ ಅವರ ಕೇಶಲಂಘನ ಲಂಛನ ಕಾರ್ಯಕ್ಕಾಗಿ ಸದ್ಗುರು ಶಿವರಾತ್ರಿ ಉತ್ಸವಕ್ಕೆ ಕರ್ಕೊಂಡು ಬಂದಿದ್ದರು. ಯಡಳ್ಳಿ ಮತ್ತು ಚಿಮ್ಮಡಿ ಮಹಾರಾಜರುಗಳಿಗೆ ಮತ್ತು ಇತರ ಅನೇಕ ಸತ್ಪುರುಷರಿಗೆ ಸಿದ್ಧಾರೂಢ ಭೇಟಿ ಮಾಡಿಸ್ಲಿಕ್ಕೆ ಕರ್ಕೊಂಡು ಬಂದು ಅವರಿಗೆ ಸಿದ್ಧಾರೂಢ ದರ್ಶನ ಮಾಡಿಸಿ ತಾನು ಸಂತೋಷ ಪಡ್ತಾಯಿದ್ರು. ಶಿವರಾತ್ರಿ ದಿವಸ ದಿವ್ಯ ರುದ್ರಾಕ್ಷಿ ಮಂಟಪದಲ್ಲಿ ಶ್ರೀ ಸದ್ಗುರು ಸಿದ್ಧಾರೂಢರನ್ನು ಕೂಡಿಸಿ ಬಹು ವೈಭವದಿಂದ ಮಹಾಪೂಜೆಯನ್ನು ಮಾಡುವರು. ಈ ಅಕ್ಕಲಕೋಟೆ ಶರಣಪ್ಪನವರು ಧನ್ಯ ಧನ್ಯರು ಅಂತ ಎಲ್ಲರೂ ಹೇಳ್ತಾರೆ. ಸದಾ ಲೋಕೋದ್ಧಾರದಲ್ಲಿ ಚಿತ್ತ ಇಡ್ತಾ ಇದ್ರು. ಆ ಪೂರ್ಣಾನಂದ ಪರಮಾತ್ಮನಾಗಿರುವಂಥ ಸದ್ಗುರು ಸಿದ್ಧಾರೂಢರ ಸದ್ಗುರುವಿನ ಪ್ರೀತಿಯನ್ನು ಸಂಪಾದಿಸಿಕೊಂಡಿದ್ರು. ಸದ್ಗುರುವಿನ ನಾಮ ಉಚ್ಚರಿಸುವುದರಿಂದ ಇವರ ಕಾರ್ಯಗಳು ಸಿದ್ಧಿಗೆ ಒಯ್ತಾ ಇತ್ತು. ಇವರು ಚಿಂತನೆ ಮಾಡೋದ್ರಿಂದ, ಸದ್ಗುರು ಚಿಂತನೆ ಮಾಡೋದ್ರಿಂದ ಭವದ್ ಬಂಧನವನ್ನು ಬಿಡಿಸುವರು. ಅಕ್ಕಲಕೋಟೆ ಶರಣರಂದರೆ ಸಾಮಾನ್ಯರಲ್ಲ. ಸಿದ್ಧಾರೂಢರ ಕೀರ್ತಿ ದೇಶ ದೇಶಗಳಿಗೆ ತಲುಪಿಸುವಂಥ ಮಹಾನ್ ಕೀರ್ತಿ ಅಕ್ಕಲಕೋಟೆ ಶರಣಪ್ಪನವರಿಗೆ ಸಲ್ತದೆ. ಅಕ್ಕಲಕೋಟೆಯಲ್ಲಿ ಕೂಡ ಅಕ್ಕಲಕೋಟೆ ಶರಣಪ್ಪನವರ ಮಠವಿದೆ. ಅಲ್ಲಿ ಕೂಡ ನಿರಂತರ ದಾಸೋಹ ಇರುತ್ತದೆ. ಹಾಗೆ ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಎದುರುಗಡೆ ಬಂದಾಗ, ಆ ಮಹಾದ್ವಾರದ ಮುಂದೆ ಸ್ವಲ್ಪ ಬಂದಾಗ ಅಲ್ಲಿ ಕೂಡ ಅಕ್ಕಲಕೋಟೆ ಶರಣಪ್ಪನವರ ಮಂದಿರವಿದೆ. ತಾವು ಹುಬ್ಬಳ್ಳಿಗೆ ಹೋದಾಗ ಭೇಟಿ ಕೊಡಿ. ಸಿದ್ಧಾರೂಢರು ಎಷ್ಟು ಮುಖ್ಯವೋ ಅವರನ್ನು ಬೆಳೆಸಿದರೂ ಕೂಡ ನಮಗಷ್ಟೇ ಮುಖ್ಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಧ್ಯಾಯವನ್ನು ಹೇಳ್ತೀನಿ. ಈ ಅಕ್ಕಲಕೋಟೆ ಶರಣಪ್ಪ ಮತ್ತು ಸಿದ್ಧಾರೂಢರ ಚರಿತ್ರೆ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಮಾತಾಡೋಣ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.